ಹಾಯ್ ಎಲ್ರಿಗೂ, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೇನೆ. ಇವತ್ತು ನಾನು ಮಕ್ಕಳಿಗೆ ಈ ಶೀತ, ಕೆಮ್ಮು ಮತ್ತು ಕಫ ಎಲ್ಲ ಇದ್ದರೆ ಹೇಗೆ ಮನೆಯಲ್ಲೇ ವಾಸಿ ಮಾಡ್ಬೋದು, ಯಾವ ರೀತಿಯ ಮನೆಮದ್ದನ್ನು ಮಾಡ್ಬೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಮನೆಯಲ್ಲಿದ್ದ ಕೆಲವೇ ಇಂಗ್ರೀಡಿಯೆಂಟ್ಸಿಂದ ಈ ಮನೆಮದ್ದನ್ನು ಮಾಡ್ಬೋದು. ನೋಡಿ, ನಾನು ಇಲ್ಲಿ ತಗೊಂಡಿದ್ದೇನೆ ಜಿಂಜರ್, ಅಂದರೆ ಶುಂಠಿ. ನಿಮಗೆ ಎಷ್ಟು ದೊಡ್ಡದು ಬೇಕೋ ಆ ರೀತಿಯ ಶುಂಠಿಯನ್ನು ತಗೊಳ್ಬೋದು. ಇಲ್ಲಿ ನಾನು ಈ ಶುಂಠಿಯ ಸಿಪ್ಪೆಯನ್ನು ತೆಗಿತಾ ಇದ್ದೇನೆ. ಮತ್ತು ಈ ಸಿಪ್ಪೆ ತೆಗೆದ ಮೇಲೆ ಇದನ್ನು ಸರಿಯಾಗಿ ನೀರಲ್ಲಿ ತೊಳಿಬೇಕು. ಮತ್ತು ನೋಡಿ, ಈ ರೀತಿ ಕಟ್ ಮಾಡ್ತಾ ಇದ್ದೇನೆ. ನಿಮಗೆ ಬೇಕಾದರೆ ಇನ್ನೂ ಸಣ್ಣದು ಕಟ್ ಮಾಡ್ಬೋದು. ನಾನು ಇಷ್ಟು ದೊಡ್ಡದು ಕಟ್ ಮಾಡ್ತಾ ಇದ್ದೇನೆ. ಮತ್ತು ಈ ಜಿಂಜರಲ್ಲಿ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಟೀ ಮಾಡುವಾಗಲೂ ಇದನ್ನು ಯೂಸ್ ಮಾಡ್ತಾರೆ. ಮತ್ತು ಖಾಲಿ ನೀರಲ್ಲಿ, ಅಂದರೆ ನೀರು ಬಾಯ್ಲ್ ಮಾಡುವಾಗ ಈ ಜಿಂಜರನ್ನು ಸ್ವಲ್ಪ ಜಜ್ಜಿ ಹಾಕಿದರೂ ಕೂಡ ಅದು ತುಂಬ ಅದು ಆ ನೀರು ತುಂಬ ಒಳ್ಳೆಯದು ಹೆಲ್ತಿಗೆ. ನೋಡಿ, ನಾನು ಈ ಇದನ್ನು ಜಿಂಜರನ್ನು ಅಂದರೆ ಶುಂಠಿಯನ್ನು ಜಜ್ತಾ ಇದ್ದೇನೆ. ಅಂದರೆ ಸರಿಯಾಗಿ ಇದನ್ನು ಜಜ್ಜಬೇಕು. ಅಂದರೆ ಮಿಕ್ಸಿ ಜಾರಿಗೆ ಹಾಕಲಿಕ್ಕಿಲ್ಲ, ಮಿಕ್ಸಿ ಜಾರಲ್ಲಿ ಮಾಡಿದರೆ ಅದು ಪೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ಇದನ್ನು ಈ ರೀತಿ ಜಜ್ಜಬೇಕು. ಈ ರಸ ಸ್ವಲ್ಪ ಸ್ಪೈಸಿಯಾಗಿರುತ್ತೆ, ಅಂದರೆ ಸ್ವಲ್ಪ ಖಾರವಾಗಿರುತ್ತೆ. ಇದು ನಮ್ಮ ಥ್ರೋಟ್ ಇನ್ಫೆಕ್ಷನ್ ಮತ್ತು ಸೋ ಥ್ರೋಟ್ ಮತ್ತು ಕಫ ಎಲ್ಲ ಇದ್ದರೆ ವಾಸಿ ಮಾಡುತ್ತೆ. ಇಲ್ಲಿ ಶುಂಠಿಯನ್ನು ಸರಿಯಾಗಿ ಜಜ್ಜಿ ಅದರ ರಸವನ್ನು ತೆಗಿತಾ ಇದ್ದೇನೆ. ನೋಡಿ, ಒಳ್ಳೆ ರಸ ಬರುತ್ತೆ ಈ ರೀತಿ ಸರಿ ಜಜ್ಜಿದ್ರೆ ಇದನ್ನು. ಇಲ್ಲಿ ನಾನು ನೋಡಿ ಜಜ್ಜಿದ ಶುಂಠಿಯನ್ನು ಅದರ ರಸವನ್ನು ಈ ರೀತಿ ತೆಗಿತಾ ಇದ್ದೇನೆ. ಮೊದಲು ಕೈಯನ್ನು ಸರಿಯಾಗಿ ನೀರಲ್ಲಿ ತೊಳೆಯಬೇಕು. ನೋಡಿ, ಈಗ ಬಟ್ಟೆಯಲ್ಲಿ ತೆಗೆದ್ರೆ ಇದನ್ನು ಅದರ ಸ್ವಲ್ಪ ರಸ ಉಂಟಲ್ಲ, ಜ್ಯೂಸ್, ಅದು ಬಟ್ಟೆಗೆ ಹೋಗುತ್ತೆ. ಅದಕ್ಕೋಸ್ಕರ ನಾನು ಯಾವ ಬಟ್ಟೆಯಿಂದ ಕೂಡ ಸ್ಕ್ವೀಸ್ ಮಾಡಿ ತೆಗೀತಾ ಇಲ್ಲ, ಈ ರೀತಿ ಕೈಯಿಂದಲೇ ತೆಗೀತಾ ಇದ್ದೇನೆ. ನೀವು ನೋಡ್ಬೋದು, ಇದಕ್ಕೆ ನೀರು ಏನೂ ಹಾಕಲಿಲ್ಲ. ಈ ಜಿಂಜರಿದ್ದೇ ಇದು ಜ್ಯೂಸ್ ಅದು ಬರ್ತಾ ಉಂಟು, ನೋಡ್ಬೋದು. ತುಂಬ ಖಾರವಾಗಿ ಸ್ಪೈಸಿಯಾಗಿರುತ್ತೆ. ಇದು ತುಂಬ ಒಳ್ಳೆಯದು ಥ್ರೋಟಿಗೆ. ಮತ್ತು ಮಕ್ಕಳಿಗೆ ಕಫ ಎಲ್ಲ ಇದ್ದರೆ ಸ್ವಲ್ಪ ವಾಂತಿ ಬಂದು ಇದು ಕಫ ಹೊರಗೆ ಬರುತ್ತೆ ಇದರಿಂದ. ನನ್ನ ನನಗೆ ನನ್ನ ಒಂಬತ್ತು ವರ್ಷದ ಮಗನಿಗೆ ನಾನು ಇದನ್ನೇ ಈ ರೀತಿಯೇ ಮಾಡಿಕೊಡ್ತಾ ಇದ್ದೇನೆ. ದಿವಸಕ್ಕೆ ಮೂರು ಸಲ ಮಾಡಿಕೊಟ್ರೆ ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ತುಂಬ ಒಳ್ಳೆಯದು. ಬೇಗನೆ ಈ ಕೆಮ್ಮು ಮತ್ತು ಕಫ ಎಲ್ಲ ಇದ್ದರೆ ವಾಸಿಯಾಗುತ್ತೆ. ಈ ರಸಕ್ಕೆ ನಾನು ನೋಡಿ ಒಂದು ಚಮಚದಷ್ಟು ಇದನ್ನು ಹನಿಯನ್ನು ಹಾಕ್ತಾ ಇದ್ದೇನೆ. ಈಗ ಇದನ್ನು ಸರಿಯಾಗಿ ಈ ಶುಂಠಿಯ ರಸದೊಂದಿಗೆ ಮಿಕ್ಸ್ ಮಾಡಬೇಕು. ನೋಡಿ, ಸರಿಯಾಗಿ ಮಿಕ್ಸ್ ಆಗಬೇಕು ಅದು, ಇದು ಶುಂಠಿಯ ಜ್ಯೂಸ್ ಉಂಟಲ್ಲ ಅದರೊಂದಿಗೆ. ಈ ಹನಿ ಹಾಕೋದ್ರಿಂದ ಸ್ವಲ್ಪ ಸ್ವೀಟಾಗಿಯೂ ಇರುತ್ತೆ, ಮಕ್ಕಳಿಗೆ ಅಲ್ಲ ದೊಡ್ಡವರಿಗೆ ಈಸಿಯಲ್ಲಿ ಇದನ್ನು ಕುಡಿಬಹುದು. ಮತ್ತು ಹನಿ ಕೂಡ ಈ ಕೆಮ್ಮು ಎಲ್ಲ ಇರುವಾಗ ತುಂಬ ಒಳ್ಳೆಯದು. ಸ್ವಲ್ಪ ಒಂದು ಚಮಚ ಹನಿಗೆ ಒಂದು ಚಿಟಿಕಿಯಷ್ಟು ಪೆಪ್ಪರ್ ಪೌಡರನ್ನು ಹಾಕಿ ಕೂಡ ತಿಂದರೆ ತುಂಬ ಒಳ್ಳೆಯದು, ಕೆಮ್ಮು ಬೇಗನೆ ವಾಸಿಯಾಗುತ್ತೆ. ಇಲ್ಲಿ ನಾನು ತಗೊಂಡಿದ್ದೇನೆ ಮೆಜರ್ಮೆಂಟ್ ಕಪ್. ಇದು ನಿಮಗೆ ಮೆಡಿಕಲಿಂದ ಸಿರಪ್ ತರುವಾಗ ಮೆಡಿಕಲ್ ಶಾಪಿಂದ ಇದು ಮೆಜರ್ಮೆಂಟ್ ಕಪ್ ಅದರಲ್ಲಿ ಇರುತ್ತೆ. ಇದು ಮೆಜರ್ಮೆಂಟ್ ಮೆಜರ್ಮೆಂಟ್ ಮಾಡಿ ಕೂಡ ಕೊಡ್ಬೋದು ಮಕ್ಕಳಿಗೆ. ಅಷ್ಟೇ ಅಲ್ಲದೆ ಕೆಲವು ಮಕ್ಕಳು ಹಠ ಮಾಡ್ತಾರೆ ಕುಡೀಲಿಕ್ಕೆ ಈ ರೀತಿಯ ಮದ್ದನ್ನು, ಮನೆ ಮದ್ದನ್ನು ಸ್ಪೂನಿಂದಲೂ ಮತ್ತು ಇದು ಗ್ಲಾಸಿಂದಲೂ ಕುಡೀಲಿಕ್ಕೆ. ಹಾಗೆ ಈ ರೀತಿ ಕೊಟ್ಟರೆ ಅವರು ಈಸಿಯಲ್ಲಿ ಕುಡೀತಾರೆ. ಒಂದು ವರ್ಷದ ಒಳಗಿನ ಮಕ್ಕಳಿಗೆ ಡಾಕ್ಟ್ರ್ ಹತ್ರ ಕನ್ಸಲ್ಟ್ ಮಾಡಿ ಕುಡಿಸಿದರೆ ಒಳ್ಳೆಯದು. ಈಗ ನಾನು ಇದು ಶೀತಕ್ಕೆ ಮನೆ ಮದ್ದನ್ನು ಹೇಳ್ತಾ ಇದ್ದೇನೆ. ಇಲ್ಲಿ ನಾನು ಒಂದು ಕಾವಲಿಯನ್ನು ಇಟ್ಟಿದ್ದೇನೆ ನೋಡಿ, ಅದು ಡ್ರೈ ಆಗಿರಬೇಕು. ಮತ್ತು ಇದಕ್ಕೆ ಹಾಕ್ತಾ ಇದ್ದೇನೆ ಅಜ್ವಾಯಿನ್. ಇದರಲ್ಲಿ ಒಂದು ಕಪ್ಪಷ್ಟು ಅಜ್ವಾಯಿನ್ ಇದೆ. ಮತ್ತು ಲೋ ಫ್ಲೇಮಲ್ಲಿ ಇದನ್ನು ಬಿಸಿ ಮಾಡಬೇಕು, ಅಂದರೆ ಇದು ಕಪ್ಪು ಆಗಲಿಕ್ಕೆ ಇಲ್ಲ, ಅಂದರೆ ಸ್ವಲ್ಪ ಬಿಸಿ ಆದರೆ ಸಾಕು. ಈ ಅಜ್ವೈನ್ ಉಂಟಲ್ಲ, ಬಿಸಿ ಮಾಡುವಾಗ ತುಂಬ ಪರಿಮಳ ಬರ್ತದೆ, ಅಂದರೆ ತುಂಬ ಒಳ್ಳೆಯದಿದು ಮಕ್ಕಳಿಗೆ. ಇದನ್ನು ಇದು ನೋಡಿ, ಕೋಲ್ಡ್ ಎಲ್ಲ ಇರುವಾಗ ಮಕ್ಕಳಿಗೆಲ್ಲ ಇದು ರನ್ನಿಂಗ್ ನೋಸ್ ಮತ್ತು ಬ್ಲಾಕ್ ಇರುತ್ತೆ ನೋಸ್ ಕೂಡ, ಮಲಗಲಿಕ್ಕೆ ಮಕ್ಕಳು ತುಂಬ ಹಠ ಮಾಡ್ತಾರೆ, ಕೂಗ್ತಾರೆ. ಆಗ ಇದನ್ನು ಯೂಸ್ ಮಾಡಬೇಕು. ಇದರಿಂದ ಶೀತನೂ ಕಮ್ಮಿ ಆಗುತ್ತೆ. ಅಷ್ಟೇ ಅಲ್ಲದೆ ನಿಮಗೆ ನೋಸ್ ಬ್ಲಾಕ್ ಇದ್ದರೆ ಓಪನ್ ಆಗುತ್ತೆ, ಅಂದರೆ ಕ್ಲಿಯರ್ ಆಗುತ್ತೆ. ಇದರಿಂದ ಒಳ್ಳೆ ರಿಲೀಫ್ ಸಿಗುತ್ತೆ ಈ ಮನೆ ಮದ್ದು ಮಾಡೋದ್ರಿಂದ. ನೋಡಿ, ಇದನ್ನು ಈಗ ಬಿಸಿ ಮಾಡಿದ್ದೇನೆ ನಾನು ಲೋ ಫ್ಲೇಮಲ್ಲಿಟ್ಟು. ಇಲ್ಲಿ ನಾನು ವೈಟ್ ಕ್ಲೋತನ್ನು ತಗೊಂಡ ತಗೊಳ್ತಾ ಇದ್ದೇನೆ, ಅಂದರೆ ಬಿಳಿ ಬಟ್ಟೆ. ನಿಮಗೆ ಬೇರೆ ಯಾವ ಕಲರಲ್ಲಿ ಕೂಡ ತಗೊಳ್ಬೋದು, ಆದರೆ ತುಂಬ ತೆಳುವು ಇರಬೇಕು ಈ ಬಟ್ಟೆ. ಇದಕ್ಕೆ ಈ ಬಿಸಿ ಮಾಡಿದ ಅಜ್ವೈನನ್ನು ನಾನು ಇದಕ್ಕೆ ಹಾಕ್ತಾ ಇದ್ದೇನೆ ನೋಡಿ. ಇದು ಒಂದು ಒಂದು ಕಪ್ ಇದ್ದರೆ ಒಳ್ಳೆಯದು ತುಂಬ. ಮತ್ತು ಇದನ್ನು ನೋಡಿ ಈ ಥರ ಪೋಟ್ಲಿ ಮಾಡಬೇಕು. ನೋಡಿ, ಈ ಥರವನ್ನು ನಾನು ಕಟ್ಟಿ ಇಡ್ತಾ ಇದ್ದೇನೆ. ಇದು ನಿಮಗೆ ರಬ್ಬರ್ ಬ್ಯಾಂಡ್ ಹಾಕಿ ಕೂಡ ಕಟ್ಬೋದು, ಇಲ್ಲದಿದ್ದರೆ ಈ ರೀತಿಯಲ್ಲಿ ಕೂಡ ಕಟ್ಬೋದು. ಮತ್ತು ಇದನ್ನು ಮಕ್ಕಳಿನ ಫೋರೆಡ್ನ ಮೇಲೆ, ಮತ್ತು ಸ್ವಲ್ಪ ಬಿಸಿ ಇರುತ್ತೆ, ಸ್ವಲ್ಪ ಜಾಗೃತಿಯಿಂದ ಮಕ್ಕಳಿನ ಫೋರೆಡ್ ಮೇಲೆ ಮತ್ತು ಚೀಕ್ಸ್ನ ಮೇಲೆ ಮತ್ತು ಬೆನ್ನಿನ ಬೆನ್ನಿನ ಹಿಂಭಾಗ ಮತ್ತು ಹೆದೆಯ ಮೇಲೆ, ಚೆಸ್ಟ್ನ ಮೇಲೆ ಇದನ್ನು ಜಾಗೃತಿಯಿಂದ ಸ್ವಲ್ಪ ಸ್ವಲ್ಪನೇ ಅಂದರೆ ಇಡ್ತಾ ಹೋಗಬೇಕು. ನೋಡಿ, ಈ ರೀತಿ ನಾನು ಸ ಪೋಟ್ಲಿ ಮಾಡ್ತಾ ಇದ್ದೇನೆ. ಅಂದರೆ ಅದು ಅಜ್ವೈನ್ ಸೀಡ್ಸ್ ಎಲ್ಲ ಹೊರಗಡೆ ಬರಬಾರ್ದು, ಆ ರೀತಿ ನಾನು ನೋಡಿ ಈ ರೀತಿ ಪೋಟ್ಲಿ ಮಾಡಿದ್ದೇನೆ. ಸ್ವಲ್ಪ ಬಿಸಿ ಇದೆ ಇದು, ಬಿಸಿನೇ ಇರಬೇಕು ಇದು. ಈ ರೀತಿ ಮಾಡಿದರೆ ಶೀತನೂ ಬೇಗನೆ ವಾಸಿಯಾಗುತ್ತೆ. ಅಷ್ಟೇ ಅಲ್ಲದೆ ಮಕ್ಕಳಿಗೆ ಒಳ್ಳೆ ನಿದ್ರೆ ಬರ್ತದೆ ಇದರಿಂದ. ಮತ್ತು ಮಕ್ಕಳು ಕೆಮ್ಮು ಶೀತ ಎಲ್ಲ ಇರುವಾಗ ತುಂಬ ಹಠ ಮಾಡ್ತವೆ, ಮಲಗಲಿಕ್ಕೆ ಕೂಡ ಕೇಳುವುದಿಲ್ಲ. ಮತ್ತು ಇದರಿಂದ ಒಳ್ಳೆ ನಿದ್ದೆ ಕೂಡ ಬರ್ತದೆ. ನೋಡಿ, ಈ ರೀತಿ ನೀವು ಚೆಸ್ಟಿನ ಮೇಲೆ ಈ ರೀತಿ ಒತ್ತಬೇಕು ಸ್ವಲ್ಪ ಸ್ವಲ್ಪವಾಗಿ, ಫೋರ್ಹೆಡ್ನ ಮೇಲೆ, ಚೀಕ್ಸ್ನ ಮೇಲೆ ಮಕ್ಕಳಿದ್ದು. ಮತ್ತು ಇದನ್ನು ನೋಡಿ ತಲೆದಿಂಬಿನ ಕೆಳಗಡೆ ಇಡಬೇಕು. ಇದರಿಂದ ನೋಸ್ ಬ್ಲಾಕ್ ಇದ್ದದ್ದು ಓಪನ್ ಆಗಿ ಮಕ್ಕಳಿಗೆ ಒಳ್ಳೆ ನಿದ್ರೆ ಬರ್ತದೆ. ನಿಮಗೆ ಇಷ್ಟ ಆದರೆ ನನ್ನ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್.